ಈ ನೀರು ಕುಡಿದಾಗ ನಿಮಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗಿ ಬಾಡಿ ಇಮ್ಯುನಿಟಿ ಹೆಂಗೆ ಬಿಲ್ಡಪ್ ಆಗುತ್ತೆ ಅಂದರೆ ಹಸಿವೆ ಚೆನ್ನಾಗಾಗುತ್ತೆ. ಈ ನೀರು ಕುಡಿದ್ಮೇಲೆ ಕ್ಯಾನ್ಸರಿಂದ ಹಾಸಿಗೆ ಇರಿದವರು, ಕಂಪ್ಲೀಟ್ ಬೆಡ್ ರಿಡನ್ ಆದವ್ರು ಕೂಡ ಎದ್ದು ಈಗ ತೊಂಬತ್ತು ಓಡಾಡ್ತಾ ಇದ್ದಾರೆ. ನಿಮಗೆ ಈ ನೀರು ಕುಡಿದಾಗ 15 ದಿನದಲ್ಲಿ ಹೆಂಗಾಗತ್ತೆ ಅಂದರೆ ನಿಮ್ಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಬಿಟ್ಟಾಕಿ ನಿಮಗೆ ಕ್ಯಾನ್ಸರ್ ಇದೆ ಅಂತಲೇ ಅನ್ಸೋದಿಲ್ಲ. ನಮಸ್ಕಾರ. ಕ್ಯಾನ್ಸರ್, ಕ್ಯಾನ್ಸರ್, ಕ್ಯಾನ್ಸರ್ ಎಲ್ಲ ಕಡೆ ನೋಡಿದ್ರೆ ಬರೀ ಕ್ಯಾನ್ಸರ್ ರೋಗಗಳೇ ಆಗಿದೆ. ನಮ್ಮಲ್ಲಿ ತುಂಬ ಜನ ಪೇಷಂಟ್ಸು Jeevamrith alkaline drops ತೊಗೊತಾ ಇದ್ದಾರೆ. ಕ್ಯಾನ್ಸರ್ ಪೇಷಂಟ್ಸ್ ಎಲ್ಲ ಒದ್ದಾಡ್ತಾ ಇರ್ತಾರೆ, ತಿಂದಿದ್ದೆಲ್ಲ ಸರಿಯಾಗಿ ಡೈಜೆಷನ್ ಆಗದಿರ, ವಾಂತಿಯಾಗಿ ಮತ್ತು ಹಸಿವೆ ಆಗದಿರ ಎಲ್ಲ. ಈ ನೀರು ಕುಡಿಯೋಕ್ಕೆ ಶುರು ಮಾಡಿದಾಗಿಂದ ಅವರಿಗೆ 15 ದಿನದಲ್ಲಿ ಹಸಿವೆ ಆಗುತ್ತೆ, ವಾಂತಿ ಎಲ್ಲ ನಿಂತೋಗುತ್ತೆ. ಆವಾಗ ಬಾಡಿ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ. ಕ್ಯಾನ್ಸರ್ಗೆ ಮೇಜರ್ ಬೇಕಾಗಿರೋದು ಬಾಡಿ ಇಮ್ಯುನಿಟಿ. ನಾವೇನು ಮಾಡ್ತಾಯಿದ್ದೀವಿ, 15 ದಿನ ನೀವು ಒಂದು ಅಪ್ಲಿಕೇಶನ್ ಕೆಳಗಡೆ ಏನು ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನಲ್ಲಿ, ಅದು ಫಿಲಪ್ ಮಾಡಿದಾಗ ಈ ನೀರನ್ನು ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ ನಿಮ್ಗೆ 15 ದಿನ we give it for free. 16ನೇ ದಿನದಿಂದ ನೀವು ನೀರು ಕಂಟಿನ್ಯೂ ಮಾಡಬೇಕು ಅಂತ ಅನಿಸಿದಾಗ ನೀವು ಅಮೌಂಟ್ ಕೊಟ್ಟು ತೊಗೊಬೇಕಾಗತ್ತೆ. ಆದರೆ ಈ 15 ದಿನದಲ್ಲೇ ನಿಮಗೆ ಆ ಬಾಡಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದನ್ನು ಹೆಂಗೆ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ಅನ್ನೋದನ್ನ ನಮಗೀಗ ಆಯುರ್ವೇದಿಕ್ ಡಾಕ್ಟರ್ಸ್ ಹೇಳ್ತಾರೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗೋ ಥರ ಇದು ಮಾಡಿ. ಇದರಿಂದ ದೇಶಿ ಹಸುಗಳು ಪಂಚಗವ್ಯ ಮುಖಾಂತರ ದೇಶಿ ಹಸುಗಳಿಗೂ ಒಂದು ಇನ್ಕಮ್ ಆಗುತ್ತೆ, ಹಸುವಿನ ಗೋ ಸಂರಕ್ಷಣೆಯೂ ಆಗುತ್ತೆ, ಮತ್ತು ಎಷ್ಟೋ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಹೆಲ್ಪು ಆಗುತ್ತೆ. ಇದು ಬರೀ ಕ್ಯಾನ್ಸರ್ಗೆ ಮಾತ್ರ ಅಲ್ಲ, ಯಾವುದೇ ರೋಗದವರು ಈ ನೀರು ತೊಗೊಬೋದು. 2 ಕಿಡ್ನಿ ಫೇಲ್ಯೂರ್ ಆಗಿರೋರು ಕೂಡ ಈ ನೀರು ಕುಡಿತಾ ಇದ್ದಾರೆ. ಆ ಮಟ್ಟಕ್ಕೆ ಸೇಫ್ ಇದೆ. ಇದು ಧನ್ವಂತರಿ ಹೋಮ, ಮಹಾಮೃತ್ಯುಂಜಯ ಹೋಮ ಭಸ್ಮದಿಂದ ಮಾಡಿರುವಂಥದ್ದು. ಹಾಗಾಗಿ ಇದು ಕಂಪ್ಲೀಟ್ಲಿ ಆಯುರ್ವೇದಿಕ್ ಪ್ಯಾಕ್ಟ್. ಸೊ ಇದರಲ್ಲಿ ಯಾವುದೇ ಥರ ಕೆಮಿಕಲ್ಸು, ಪ್ರಿಸರ್ವೇಟಿವ್ಸ್ ಇಡಲ್ಲ. ಅದರಿಂದ ಏನಾಗುತ್ತೆ, ನಾವು ಪ್ರತಿ ವಾರಕ್ಕೆ ಒಂದು ವಾರಕ್ಕಾಗೋಷ್ಟು ಕುಡಿಯೋ ನೀರು ಮಾತ್ರ ಕೊಡ್ತೀವಿ. ಎರಡನೇ ವಾರ ಬೇಕಾದ್ರೆ ನೀವು ಮತ್ತೆ ಆಫೀಸಿಗೆ ಬಂದು ತೊಗೊಬೇಕಾಗತ್ತೆ.
ನಮಸ್ಕಾರ, ನನ್ನ ಹೆಸರು ರೇವತಿ ಅಂತ. ನಾನು ಆಯುರ್ವೇದ ವೈದ್ಯೆ. ಜೀವಾ ಬಯೋಟೆಕ್ ಅವರು ಒಂದು ವಾಟರ್ ಮಾಡಿದ್ದಾರೆ. ಆ ವಾಟರ್ ಹೇಗೆ ನಿಮಗೆ ಅನುಕೂಲ ಆಗುತ್ತೆ, ಅದನ್ನು ಹೇಗೆ ತಯಾರಿಸಿದ್ದಾರೆ ಮತ್ತು ಅದು ಹೇಗೆ ನಿಮಗೆ ದೊರಕುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಇವತ್ತು. ಬ್ರಾಹ್ಮಿ, ಅಶ್ವಗಂಧ, ತುಳಸಿ, ನಿಂಬ ಈ ಥರ ಕೆಲವಾರು ಒಂದು ಸಾಕಷ್ಟು ಒಂದು 15 ಹರ್ಬ್ಸ್ನ ಉಪಯೋಗಿಸಿ ಅದರಿಂದ ನಾವು ಭಸ್ಮ ತಯಾರಿಸ್ತೀವಿ. ಈ ಭಸ್ಮ ಹೇಗೆ ತಯಾರಾಗುತ್ತೆ ಅಂದರೆ ಧನ್ವಂತರಿ ಹೋಮ ಮತ್ತು ಮೃತ್ಯುಂಜಯ ಹೋಮ ಈ ಪಠನೆಗಳಿಂದ ಅದನ್ನು ಹೋಮ ಮಾಡುವಾಗ ಸ್ಪಿರಿಚುವಲ್ ಪವರು ನಮ್ಮ ಭಸ್ಮಕ್ಕೆ ಬರುತ್ತೆ. ಆ ಭಸ್ಮದಿಂದ ನಾವು ನೀರು ಡಿಕಾಕ್ಷನ್ ತೆಗೆದು ಅದನ್ನು ಕುಡಿಯೋ ನೀರು ಮಾಡೋಕ್ಕೆ ಬಳಸ್ತೀವಿ. ಆ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಏನು ಹೇಳಿದ್ದಾರೆ ಅಂದರೆ magnesium, sodium, calcium, antimony, gold, silver ಈ ಥರ ಎಲ್ಲ ಇರೋ ನೀರನ್ನು ಕುಡಿಯೋದ್ರಿಂದ ನಮ್ಮ ಕ್ಯಾನ್ಸರ್ನ ನಾವು ಕ್ಯಾನ್ಸರ್ ರೋಗಿಗಳಾಗಲಿ ಅಥವಾ ಆರೋಗ್ಯವಂತರಾಗಿರಲಿ, ಅವರು ಆರೋಗ್ಯವಂತರು ಕ್ಯಾನ್ಸರ್ ಬರದೇ ಇರೋ ಥರ ಕಾಪಾಡ್ಕೋಬಹುದು. ಕ್ಯಾನ್ಸರ್ ಬಂದಿರೋರಿಗೆ ಕೀಮೋಥೆರಪಿ ಎಲ್ಲ ಎನ್ಹ್ಯಾನ್ಸ್ ಮಾಡ್ಬೋದು. ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ಮೆಡಿಸಿನ್ ನಾವು ಯಾವುದೇ ತಗೊಳ್ತಾ ಇದ್ರೂ ಮೆಡಿಸಿನ್ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ ಆಲ್ಕಲೈನ್ ವಾಟರ್ ಕುಡಿಯೋದ್ರಿಂದ. ಈ ಥರ ವಾಟರ್ ನಿಮಗೆ ಜೀವಾ ಬಯೋಟೆಕಲ್ಲಿ ಸಿಗುತ್ತೆ. ಈ ವಿಡಿಯೋ ಎಂಡ್ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಆ ಫಾರ್ಮ್ ಫಿಲ್ ಮಾಡಿಬಿಟ್ಟು ನೀವು ಈ ವಾಟರ್ನ ಪ್ರೊಕ್ಯೂರ್ ಮಾಡ್ಕೋಬಹುದು.
ಪ್ರಸ್ತುತ ನಾನು ಸುನಂದಿ ಹೋಲಿಸ್ಟಿಕ್ ವೆಲ್ನೆಸ್ ಸೆಂಟರ್ ಅಥವಾ ಅಸಿಸ್ಟೆಡ್ ಎಲ್ಡರ್ ಕೇರ್ ಸಹಕಾರ ನಗರದಲ್ಲಿ ಡೈರೆಕ್ಟರ್ ಆಗಿ ನನ್ನ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಆಲ್ಕಲೈನ್ ವಾಟರಿಂದ ಹತ್ತು ಹಲವಾರು ಬೆನಿಫಿಟ್ಗಳನ್ನು ಜನರು ಪಡ್ಕೋತಾ ಇದ್ದಾರೆ. ಅದು ಸಾಧಾರಣವಾದಂತಹ ಗ್ಯಾಸ್ಟ್ರಿಕ್ನಿಂದ ಹಿಡ್ಕೊಂಡು ಅತಿ ತೀವ್ರವಾದಂತಹ ಕ್ಯಾನ್ಸರ್ವರೆಗೂ ಅದರ ಛಾಪನ್ನು ಮೂಡಿಸಿದೆ. ಈಗ ಕೀಮೋಥೆರಪಿ, ಇನ್ನೊಂದು ಮತ್ತೊಂದು, ಈಗ ಯಾವ ಪ್ರಸ್ತುತ ಟ್ರೀಟ್ಮೆಂಟ್ಗಳಿದ್ದಾವೆ ಕ್ಯಾನ್ಸರ್ಗೆ, ಅದರೊಟ್ಟಿಗೆ ಇವರು ಕುಡಿಯೋ ನೀರಿಗೆ ಒಂದೇ ಒಂದು ಹನಿಯನ್ನು ಇವರು ಬೆರೆಸಿ ಅದನ್ನು ಕುಡಿಯೋದ್ರಿಂದ ಸಾಕಷ್ಟು ಅದರಿಂದ ಆಗ್ತಕ್ಕಂತಹ ಅಡ್ಡ ಪರಿಣಾಮಗಳಾಗಿರ್ಬೋದು ಅಥವಾ ಸುಸ್ತು ಅಥವಾ ಆ ಚೇತರಿಕೆ ಅಂತೇನಿದೆ, ನಾವು ವಾಪಸ್ ಸೈಡ್ ಎಫೆಕ್ಟ್ಸು, ತಲೆ ಕೂದಲನ್ನು ಉದುರುವ ಸಮಸ್ಯೆ, ಈ ರೀತಿ ಹತ್ತು ಹಲವಾರು ಏನು ಅಡ್ಡ ಪರಿಣಾಮಗಳಿರ್ತವೆ, ಅದನ್ನು ಸಾಕಷ್ಟು ಕಮ್ಮಿ ಮಾಡ್ಬೋದು. ಆಮೇಲೆ ಇದರಿಂದ ಗುಣಮುಖ ಹೋಗಿ ಹೊಂದಿ ಹೊರಗೆ ಬರ್ತಕ್ಕಂಥದ್ದು ಅತಿ ಶೀಘ್ರವಾಗಿ ಆಗೋದೊಂದು. ಆದರೆ ರೋಗ ನಿರೋಧಕ ಶಕ್ತಿ ಮುಖ್ಯವಾಗಿ ಇಂಪ್ರೂವ್ ಆಗ್ತದೆ. It helps T cell and B cell function. ಮತ್ತು ದಯವಿಟ್ಟು ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಪರಿವಾರದಲ್ಲಿ, ನಿಮ್ಮ ನೆರೆಹೊರೆಯವರಲ್ಲಿ, ನಿಮ್ಮ ನಿಯರ್ ಆ್ಯಂಡ್ ಡಿಯರ್ ಒನ್ಸಲ್ಲಿ ಯಾರಿಗಾರು ಕ್ಯಾನ್ಸರ್ ಇದ್ದಿದ್ದೇ ಆದರೆ ನಮ್ಮನ್ನು ಒಂದು ಕೆಳಗೆ ಫಾರ್ಮ್ ಕೊಟ್ಟಿದ್ದೀವಿ. ಆ ಫಾರ್ಮ್ನಲ್ಲಿ ತಾವು ಭರ್ತಿ ಮಾಡಿ ನಮಗೆ ನೀವು ಸಂಪರ್ಕಿಸಿದ್ದೇ ಆದರೆ 15 ದಿವಸಗಳ ಕಾಲ ಇದನ್ನು ನಾವು ತಮಗೆ ಫ್ರೀಯಾಗಿ ಹಂಚುವ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಸರ್, ನನ್ನ ಹೆಸರು ಲೋಕೇಶ್ ಅಂತ. ನಮ್ಮ ತಂದೆ ಹೆಸರು ನಂಜಪ್ಪ ಅಂತ. ನಮ್ಮ ತಂದೆಗೆ ದೊಡ್ಡ ಕರುಳು ಕ್ಯಾನ್ಸರ್ ಆಗಿ ಆಪ್ರೇಷನ್ ಕೂಡ ಮಾಡಿಸಿದೆ. ಆಪ್ರೇಷನ್ ಮಾಡಿ ಕೀಮೋಥೆರಪಿ ಕೂಡ ಮಾಡಿಸಿದೆ. ಅದಾದಮೇಲೆ ಕೀಮೋಥೆರಪಿ ಮಾಡಿಸಿ ಮೆಡಿಸನು ತೊಗೊಳ್ತಾ ಇದ್ರು. ಆದರೂ ಕೂಡ ಅವ್ರಿಗೆ ಮತ್ತೆ ಲಿವರ್ ಕ್ಯಾನ್ಸರ್ ಬಂತು. ನಾನು ಫೇಸ್ಬುಕ್ಕಲ್ಲಿ ಇದು ಜೀವಾಮೃತ ಬಗ್ಗೆ ಒಂದ್ಸರಿ ನೋಡಿದೆ. ಅದನ್ನು ಟ್ರೈ ಮಾಡೋಣ ನಮ್ಮ ತಂದೆಯವ್ರಿಗೆ ಅಂತ ತರಿಸಿದೆ. ಅದನ್ನು ನಮ್ಮ ತಂದೆಗೆ ಗೊತ್ತಿದ್ದಂಗೆ ನೀರಲ್ಲಿ ಮಿಕ್ಸ್ ಮಾಡ್ತಾ ಕುಡಿಸ್ತಾ ಹೋದೆ. ಅವ್ರು ಆಲ್ರೆಡಿ ಬೆಡ್ ರಿಡನ್ ಆಗೋಗಿದ್ರು. ಆದರೆ ಈಗ ಅವರು ಎದ್ದು ಓಡಾಡ್ತಾರೆ, ಟಿಫನ್ ಮಾಡ್ತಾರೆ, ವಾಕಿಂಗ್ ಹೋಗ್ತಾರೆ, ಮುಂಚೆಗಿಂತ ಚೆನ್ನಾಗಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ ಮಾತಾಡ್ತಾ ಇರೋದು. ಸೊ ನಾನು ಒಂದು 6-7 ತಿಂಗಳಿಂದ ಜೀವಾಮೃತ ಆಲ್ಕಲೈನ್ ಡ್ರಾಪ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ನನ್ನ ಹೆಲ್ತ್ ಇಶ್ಯೂಸ್ ಎಲ್ಲ ರಿಕವರಿ ಆಗಿದೆ. ಇದಕ್ಕೆ ಮುಂಚೆ ನಾನು ಗ್ಯಾಸ್ಟ್ರಿಕ್ಕು ಮತ್ತು ಡೈಜೆಷನ್ ಪ್ರಾಬ್ಲಮ್ಮು ಮತ್ತು ಹೊಟ್ಟೆ ಹಿಡ್ಕೊಳ್ಳೋದು ಇದೆಲ್ಲ ಸಮಸ್ಯೆ ಇತ್ತು. ಸೊ ಇದರಿಂದ ಮತ್ತು ಬಾಡಿ ಹೀಟಪ್ ಜಾಸ್ತಿ ಆಗ್ತಿತ್ತು. ಸೊ ಇವಾಗ ಈ ಡ್ರಾಪ್ಸ್ ಯೂಸ್ ಮಾಡೋದ್ರಿಂದ ನನ್ನ ಹೆಲ್ತ್ ಇಶ್ಯೂಸ್ ಎಲ್ಲ ರಿಸಾಲ್ವ್ ಆಗ್ತಾ ಬಂದಿದೆ. ನನ್ನ ರೆಕಮೆಂಡೇಷನ್ ಏನಂದರೆ ಎಲ್ಲರೂ ಯೂಸ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. Thank you.
ನನ್ನ ಹೆಸರು ಲೋಕೇಶ್, ನಮ್ಮ ತಂದೆಯವ್ರ ಹೆಸರು ರಂಜಪ್ಪ. ನಮ್ಮ ತಂದೆಯವರಿಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಆಗಿತ್ತು. ಆಪ್ರೇಷನ್ ಮಾಡಿಸಿ ಕೀಮೋಥೆರಪಿನೂ ತೊಗೊಂಡಿದ್ರು. ಆದರೂ ಕೂಡ ಮತ್ತೆ ಕ್ಯಾನ್ಸರ್ ಸ್ಪ್ರೆಡ್ಡಾಗಿ ಲಿವರ್ಗೆ ಹೋಗಿ ಅವ್ರು ಏನೇ ತಿಂದರೂ ವಾಂತಿ ಆಗೋದು. ಮಾತ್ರೆಗಳೆಲ್ಲ ಬಿಟ್ಬಿಟ್ಟಿದ್ರು, ಬೆಡ್ ರಿಟರ್ನ್ ಕೂಡ ಆಗಿದ್ದರು. ನಾನು ಫೇಸ್ಬುಕ್ಕಲ್ಲಿ ಜೀವಾಮೃತನ ನೋಡಿ ತರಿಸಿ ನಮ್ಮ ತಂದೆಗೆ ತಿಳಿದಂಗೆ ಆ ನೀರ ಜೀವಾಮೃತನ ನೀರಲ್ಲಿ ಹಾಕಿ ಕುಡ್ಸೋಕೆ ಬಂದೆ. ಅದು ತುಂಬಾ ಎಫೆಕ್ಟಿವ್ ಆಗಿದೆ. ಕಾಯಿಲೆ ಉಲ್ಬಣ ಆಗೋದನ್ನ ಅದು ತಡೆಯುತ್ತೆ. ಅವರೀಗ ನಮ್ಮ ತಂದೆಯವರೀಗ ಅವರೇ ತಮ್ಮ ಕೆಲಸಗಳನ್ನು ಮಾಡ್ಕೋತಾರೆ, ಊಟ ಮಾಡ್ತಾರೆ, ಟ್ಯಾಬ್ಲೆಟ್ಸನ್ನು ತೊಗೊಳ್ತಾರೆ, ವಾಕಿಂಗು ಮಾಡ್ತಾರೆ. ಆದಷ್ಟು ನಮ್ಮ ತಂದೆಯವರ ಗುಣ ಆದಂಗೆ ಬೇರೆ ಕ್ಯಾನ್ಸರ್ ಪೇಷಂಟ್ಗಳು, ಅಂದರೆ ಕ್ಯಾನ್ಸರ್ ಸಂಪೂರ್ಣ ವಾಸಿ ಆಗೋದಿಲ್ಲ, ಅದು ಬೇರೆ ಸ್ಟೇಜ್ಗೆ ಹೋಗೋದನ್ನು ತಡೆಯುತ್ತೆ.